ಅದರ ಅಲೊಕೇಶನ್ ಕಡಿಮೆ ಆಗ್ತಾ ಇದೆ. ಉದಾಹರಣೆಗೆ ನೋಡಿ, ಈ ಸಲ ದೇವರಾಜ ಅರಸಲ್ಲಿ ಎಲ್ಲ ಹಿಂದುಳಿದವರದು, ಹಿಂದುಳಿದ ವರ್ಗದ ಒಂದು ನಿಗಮ ಇದು. ತೊಂಬತ್ತು ಕೋಟಿ ಅನುದಾನ ಕಡಿತ ಮಾಡಿದ್ದಾರೆ, ನೈಂಟಿ ಕ್ರೋರ್ಸ್. ವಿಶ್ವಕರ್ಮಕ್ಕೆ ಅವ್ರಿಗೆ ಹನ್ನೆರಡು ಕೋಟಿ ಕಡಿಮೆ ಮಾಡಿದ್ದಾರೆ. ಉಪ್ಪಾರ ಜನಾಂಗಕ್ಕೆ ಏಳು ಕೋಟಿ ಕಡಿಮೆ ಮಾಡಿದ್ದಾರೆ. ಅಂಬಿಗರ ಚೌಡಯ್ಯ ನಿಗಮಕ್ಕೆ ಹದಿನಾರು ಕೋಟಿ ಕಡಿಮೆ ಮಾಡಿದ್ದಾರೆ. ಸವಿತಾ ಸಮಾಜಕ್ಕೆ ಕೊಡೋದೇ ಕಡಿಮೆ, ಸವಿತಾ ಸಮಾಜಕ್ಕೆ ಅದರಲ್ಲಿ ಐದು ಕೋಟಿ ಕಡಿಮೆ ಮಾಡಿದ್ದಾರೆ. ಹಾಗಾಗಿ ಈ ಸರ್ಕಾರನ ನಾವಿನ್ನೇನು ಹೇಳ್ಬೇಕು, ಪಾಪರ್ ಸರ್ಕಾರ ಅನ್ಬೇಕಾ ಬೇಡವಾ? ಇಂಥ ಸರ್ಕಾರನ ನಾವು ಪಾಪರ್ ಸರ್ಕಾರನೇ ಅನ್ಕೋಬೇಕು. ಈ ಗ್ಯಾರಂಟಿ ಹೇಳಿದ್ನಲ್ಲ, ಈ ಗ್ಯಾರಂಟಿ ಹೆಸರಿನಲ್ಲಿ ಅನೇಕರು ಲಾಟ್ರಿಯಲ್ಲಿ ಗೆದ್ದಂಗೆ ಎಮ್ ಎಲ್ ಎಗಳು ಆಗ್ಬಿಟ್ಟವ್ರು. ಲಾಟ್ರಿ ಎಮ್ ಎಲ್ ಎಗಳು ಅಂತ ಕೆಲವರು ಕರೀತಾರೆ. ಈ ಗ್ಯಾರಂಟಿ ನೋಡ್ಕೊಂಡು ಅವ್ರ ಜೀವನದಲ್ಲಿ ಯಾರು ಎಮ್ ಎಲ್ ಎ ಆಗ್ತಾ ಇರ್ಲಿಲ್ಲ, ಅಂಥವರೆಲ್ಲ ಎಮ್ ಎಲ್ ಎಗಳಾಗೋದು. ಈ ಗ್ಯಾರಂಟಿಯಿಂದ ನಮ್ಮ ರಾಜ್ಯಕ್ಕೆ ಅಧೋಗತಿಯನ್ನ ತಂದು ಮುಟ್ಟಿದೆ ಇವತ್ತು. ಇವತ್ತು ನೋಡಿ, ಶಾಲಾ ಕೊಠಡಿಗೆ, ಶಾಲಾ ಕೊಠಡಿಯ ದುರಸ್ತಿಗೆ ಹಣ ಇಲ್ಲ ಇವ್ರ ಹತ್ರ. ಭಿಕ್ಷೆ ಬೇಡ್ತಾ ಇದ್ದಾರೆ, ಸಿ ಎಸ್ ಆರ್ ಹಣ ಕೊಡಿ ನೀವು. ಪಾಪ ಅವರೇನೋ ನಮ್ಮ ವಿಪ್ರೋ ಅವ್ರು ನಾನು ಹಣ ಕೊಡ್ತೀನಿ ಅಂತ ಅವ್ರ ಮುಂದೆ ಬಂದಿದ್ದಾರೆ. ಹಿಂಗೆ ಕೈಗಾರಿಕೋದ್ಯಮಗಳು ಬಂದು ಸರ್ಕಾರಕ್ಕೆ ಸಹಕಾರ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಅರ್ಥ ಆಗಿದೆ ಪಾಪ. ನಾವು ಮೊನ್ನೆ ಬಸವರಾಜ ಬೊಮ್ಮಾಯಿ ಇದ್ದಾಗ ಒಂಬತ್ತು ಸಾವಿರ ಶಾಲಾ ಕೊಠಡಿಗಳನ್ನ ಕಟ್ಟಿಸಿದ್ವು ನಾವು ಕೇವಲ ಒಂದೂವರೆ ವರ್ಷದಲ್ಲಿ. ಇವತ್ತೇನೂ ಇಲ್ಲ, ಹೊಸದಿರ್ಲಿ, ದುರಸ್ತಿಗೆ ಹಣ ಇಲ್ಲ ಇವ್ರ ಹತ್ರ. L K G U K G ಮಕ್ಕಳು ಬಿಸಿ ಊಟಕ್ಕೆ ಇನ್ನ ಕೊಡ್ಲಿಲ್ಲ ಅವ್ರಿಗೆ. ಮ ಇದು ಮೊಟ್ಟೆ ಕೊಡ್ತೀನಿ ಅಂದ್ರು ಮೊಟ್ಟೆನೂ ಕೊಟ್ಟಿಲ್ಲ ಅವ್ರಿಗೆ. ಆ ಅದು ಬಿಡಿ, ಸೆಕೆಂಡ್ ಪಿ ಯು ಸಿಯಲ್ಲಿ ಮೌಲ್ಯಮಾಪನ ಮಾಡಿದಂತ ಟೀಚರ್ಸ್ ಹೋಗಿದ್ರಲ್ಲ ಪಾಪ, ಅವ್ರಿಗೆ ಕೊಡ್ಬೇಕಾಗಿರೋ ಗೌರವಧನ ಕೊಡ್ಲಿಲ್ಲ. ಮತ್ತೆ ಇನ್ನ ಪಾಪ ಅವ್ರದೇ ಸಚಿವರುಗಳು, ಅವರೇ ಎಂ ಎಲ್ ಎಗಳು, ಬಸವರಾಜ ರಾಯರೆಡ್ಡಿ ಅಂತೂ ನಂಬರ್ ಒನ್ ಕರಪ್ಟ್ ಸ್ಟೇಟ್ ಅಂತ ಅವರೇ ಹೇಳಿದ್ದಾರೆ. ಅವ್ರು ಹೇಳಿರೋದೇ ಅಲ್ಲ, ಇನ್ನೊಂದ್ ಕಡೆ ಒಂದ್ ಕಡೆ ಅವರು ಮಾತಾಡುವಾಗ ಕೇಳ್ತಾರೆ, ನಿಮ್ಗೆ ಅಕ್ಕಿ ಬೇಕು ಇನ್ನೊಂದು ಬೇಕು ಅಂತಂದ್ರೆ ನಾವು ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ರಸ್ತೆ ಮಾಡೋಕ್ಕಾಗಲ್ಲ, ನೀವು ರಸ್ತೆ ಬೇಕು ಅಂದ್ರೆ ಇದನ್ನೆಲ್ಲ ನಾವು ಬಂದ್ ಮಾಡ್ತೀವಿ, ಅವಾಗ ನಾವು ನಿಮ್ಗೆ ರಸ್ತೆ ಮಾಡ್ಕೊಡ್ತೀವಿ ಅಂತ ಹೇಳಿ.
ಯಾರು ಬೇಡ ರೀ, ಅವರ ರಾಷ್ಟ್ರೀಯ ಅಧ್ಯಕ್ಷರು ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅವ್ರೇನ್ ಹೇಳಿದ್ದಾರೆ, ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು, ಬಜೆಟ್ ಗಾತ್ರ ನೋಡ್ಕೊಂಡು ನೀವು ಈ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರಬೇಕು, ಒಂದೋ ಎರಡೋ ನೋಡ್ಕೊಂಡು ಮಾಡಬೇಕು. ನೀವು ಐದು ಒಂದೇ ಸಲ ಮಾಡಿದಿ, ಆರ್ಥಿಕ ವ್ಯವಸ್ಥೆಯನ್ನು ಹಾಳು ಮಾಡಿ ಒಂದೇ ಸಲ ಐದು ಕೊಡೋದ್ರಿಂದ ಒಂದು ಬುಟ್ಟಿ ಮಣ್ಣು ಹಾಕದಂತ ಪರಿಸ್ಥಿತಿ ಇಲ್ಲಿ ಉದ್ಭವ ಆಗಿದೆ ಅಂತೇಳಿ ಅವ್ರು ಓಪನ್ ಆಗಿ ಹೇಳಿರೋದು, ಮಾಧ್ಯಮದ ಮುಂದೆನೆ ಹೇಳಿದ್ದಾರೆ, ನಾವ್ ಹೇಳೋದಲ್ಲ, ಮಾನ್ಯ ಮಲ್ಲಿಕಾರ್ಜುನ್ ಜಿ ಅವರೇ ಹೇಳಿದ್ದಾರೆ. ಮಾತಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಅವ್ರು ಹಣ ಕೊಡ್ಲಿಲ್ಲ, ಹಣ ಕೊಡ್ಲಿಲ್ಲ, ಜಿ ಎಸ್ ಟಿ ಅನ್ಯಾಯ ಆಗಿದೆ, ನಮಗೆ ಜಿ ಎಸ್ ಟಿ ನಷ್ಟ ಆಗುತ್ತೆ, ಇವರು ಬಡವ್ರ ಪರ ಇರೋರ ಕಾಂಗ್ರೆಸ್ ಸರ್ಕಾರ ಹೇಳ್ಬೇಕು. ಜಿ ಎಸ್ ಟಿ ಕಡಿಮೆ ಮಾಡಿರೋದ್ರಿಂದ ಕೇಂದ್ರ ಸರ್ಕಾರ ನಾವು ವಿರೋಧ ಮಾಡ್ತೀವಿ ಅಂತ ಅವ್ರು ಹೇಳಿ. ಒಂದ್ ಕಡೆ ಅವ್ರು ಮುಖ್ಯಮಂತ್ರಿಗಳು ಸ್ವಾಗತ ಮಾಡ್ತಾರೆ, ಇನ್ನು ಕೆಲವರು ಜಿ ಎಸ್ ಟಿ ಮಾಡಿರೋದು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಹೆಂಗಾಗಿದೆ ಅನ್ಯಾಯ ಆಗಿದ್ರೆ ಮತ್ತೆ ಸಹಿ ಹಾಕ್ದವ್ರು ಯಾರಪ್ಪ ಅಲ್ಲಿ ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ? ಉಲ್ಟಾಸ್ ಆಗ್ತಾರೆ. ಯಾವ ಇಶ್ಯೂ ತಗೊಳ್ಳೋದು, ಯಾವಾಗ ಯಾವ್ದನ್ನ ಗಂಭೀರ ತಗೊಳ್ಳೋದು? ನೋಡಿ, ಧರ್ಮಸ್ಥಳದ್ದು ಎಲ್ಲ ನಾವೆಲ್ಲ ಕೂಡ ಇಷ್ಟು ಭಾವನೆ ಇಟ್ಕೊಂಡಿರ್ತಕ್ಕಂಥವ್ರು, ಅಂಥದ್ರ ಮೇಲೆ ಹೋಗಿ ಈ ರೀತಿಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡಿ ಇನ್ನು ಅದು ಮುಗದೇ ಇಲ್ಲ. ಅಷ್ಟೊತ್ತಿಗೆ ಮೈಸೂರಿನಲ್ಲಿ ಒಂದು ಇಶ್ಯೂ ತಂದ್ರು. ಸಿ, ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಯಾರು ಪೂಜೆ ಮಾಡಬೇಕು, ಎಂಥವ್ರು ಮಾಡಬೇಕು, ನವರಾತ್ರಿಯನ್ನು ಯಾರು ಉದ್ಘಾಟನೆ ಮಾಡಬೇಕು? ಅಲ್ಲಿಗೆ ನೀವು ಆರು ಕೋಟಿ ಜನರ ಭಾವನೆಗಳಿಗೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರಬೇಕು ಅಂತ ತಾನೇ ನಿಮ್ಮ ಉದ್ದೇಶ. ಯಾಕೆ ನಮ್ಮಲ್ಲಿ ಯಾರೂ ಇರ್ಲಿಲ್ವಾ? ನನಗೆ ಯಾವ ಒಂದು ಧರ್ಮದ ಮೇಲೆ ನನಗೇನು ಇದಿಲ್ಲ. ಆದರೆ ನೀವು ಹೇಳ್ರಿ, ಇವತ್ತು ಇವತ್ತು ಅಲ್ಪಸಂಖ್ಯಾತರು ಅತ್ಯಂತ ಗೌರವದಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂತ ಅವ್ರ ಅಲ್ಟಿಮೇಟ್ ಅಂದ್ರೆ ಯಾವುದು? ಮೆಕ್ಕಾ ಮದೀನಾ. ಮೊನ್ನೆ ಸಿದ್ದರಾಮಯ್ಯನವ್ರಿಗೆ ಇನ್ವಿಟೇಷನ್ ಇರುತ್ತೆ ಅಂದ್ರೆ ಅಲ್ಲಿ ಹೋಗ್ಲಿಕ್ಕೆ, ಉದ್ಘಾಟನೆ ಅಲ್ಲ, ಅಲ್ಲಿ ಹೋಗಿ ಲ್ಯಾಂಡ್ ಆಗ್ಲಿಕ್ಕೆ ಅವ್ರಿಗೆ ಇನ್ವೈ ಇನ್ವಿಟೇಷನ್ ಕೊಡ್ತಾರ ಹೇಳಿ ನನಗೆ. ಅವ್ರವ್ರ ಭಾವನೆ, ಅವ್ರವ್ರ ಭಕ್ತಿ ಅದು. ಅದಕ್ಕೆ ನಾವು ಮಧ್ಯ ಪ್ರವೇಶ ಮಾಡೋದು, ಈ ರೀತಿಯಲ್ಲಿ ಅಧಿಕಾರನ ದುರ್ಬಳಕೆ ಮಾಡೋದ್ರಿಂದ ತಾಯಿ ಚಾಮುಂಡೇಶ್ವರಿ ತಾಯಿನೇ ಯಾವ ಸಂದರ್ಭಕ್ಕೆ ಇವರುಗಳಿಗೆಲ್ಲ ಏನ್ ಶಿಕ್ಷೆ ಕೊಡ್ಬೇಕು ಕೊಡ್ತಾರೆ.